ಒಬ್ಬನೇ ದೇವರು ಎಂಬುದನ್ನು ಸನಾತನವಾದಿಗಳು ಒಪ್ಪುತ್ತಾರಾ?
ಸನಾತನವಾದಿಗಳು ಅಂದರೆ ಯಾರು? ಸನಾತನ ಅಂದರೆ ಏನು? ಸನಾತನವಾದಿಗಳು ಅಂದರೆ ಯಾರು? ಸನಾತನವಾದ ಅಂದರೆ ಏನು? ಇದನ್ನು ನಾವು ಸ್ವಲ್ಪ ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕು. ಸನಾತನ ಅಂತಂದರೆ ತುಂಬ ಪೂರ್ವಕಾಲದ ಅಂತ, ಅಂದರೆ ಹಳೇದು ಅಂತ, ತುಂಬ ಹಳೇದು ಅಂತ. ಅದಕ್ಕೆ ಪುರಾತನರು ಅಂತಾರೆ, ಸನಾ ಸನಾತನರು ಅಂತಾರೆ. ಸನಾತನರು ಅಂದರೆ ಬೇರೆ ಏನೂ ಅಲ್ಲ, ಮೂಲಭೂತ ಅಂತ ಹೇಳಿಬಿಟ್ಟು, ಅಂದರೆ ಪ್ರಾರಂಭದಲ್ಲಿ ಇದ್ದವರು ಅಂತ. ಪ್ರಾರಂಭದಿಂದ ಇದ್ದವರು, ಪ್ರಾರಂಭದಲ್ಲಿ ಇದ್ದವರು, ಅವರು ಕೊಟ್ಟ ವಾದ, ಅವರು ಕೊಟ್ಟಂತಹ ವಿಚಾರ ವೇದಿಕೆ, ಅವರು ಕೊಟ್ಟಂತಹ ಸಂದೇಶಗಳು, ಅವನ್ನು ಯಾರು ಅವೇ ಬೇಕು ನಮಗೆ, ಹಿಂದೆ ಏನು ಹೇಳಿದ್ದಾರೋ, ಹಿಂದೆ ಏನು ಮಾಡಿಟ್ಟು ಹೋಗಿದ್ದಾರೋ ಅದೇ ಬೇಕು ಅನ್ನೋರಿಗೆ ನಾವು ಸನಾತನವಾದಿಗಳು ಅಂತ ಹೇಳ್ತೀವಿ. ಸನಾತನವಾದಿಗಳು ಅಂತಂದರೆ ಇಲ್ಲಿ ನಮ್ಮಲ್ಲಿ, ನಮ್ಮ ಭಾರತ ದೇಶದಲ್ಲಿ ಸರಿಯಾದ ಕಲ್ಪನೆಯೇ ಇಲ್ಲ. ಈಗ ವೈದಿಕರನ್ನು ವೈದಿಕರನ್ನು ಸನಾತನವಾದಿಗಳು ಅಂತ ಹೇಳಿಬಿಟ್ಟು ನಾವು ಕರಿತೀವಿ. ವೈದಿಕರು ಅಂತಂದರೆ ಋತ್ವಿಕರು. ಅವರು ಯಾರಂತಂದರೆ ಪೂಜೆ ಮಾಡುವಂಥ ಪೂಜಾರಿಗಳು, ಶಾಸ್ತ್ರಿಗಳು, ಇವರೆಲ್ಲ ಇದ್ದಾರಲ್ಲ, ಇವರನ್ನೆಲ್ಲ ನಾವು ಸನಾತನವಾದಿಗಳು ಅಂತ ಹೇಳ್ತೀವಿ. ಏನಕ್ಕೆ ಸನಾತನವಾದಿಗಳು ಅಂತ ಹೇಳ್ತೀವಿ ಅಂತಂದರೆ, ಹಿಂದೆ ಮೂಲದಲ್ಲಿ ಹಿಂದೆ ಮೂಲದಲ್ಲಿ ಮನುಷ್ಯನಿಗೆ ಈ ದೇವರ ಬಗ್ಗೆ ಸರಿಯಾದ ಕಲ್ಪನೆ ಇಲ್ಲದಂತಹ ಸಂದರ್ಭದಲ್ಲಿ ದೇವರ ಅಥವಾ ದೇವತೆಗಳ ಈ ಗುಡಿ ಸಂಸ್ಕೃತಿ, ಈ ಮಡಿ ಸಂಸ್ಕೃತಿ, ಈ ಪೂಜೆ ವಿಚಾರಗಳು ಇವೆಲ್ಲ ಬರೋದಕ್ಕೆ ಮುಂಚೆ ಯಾರು ಈ ದೇವತಾ ಪೂಜೆಗಳನ್ನು ಹೀಗೆ ಮಾಡಬೇಕು, ಹಾಗೆ ಮಾಡಬೇಕು, ಆರಾಧನೆ ಹಿಂಗೆ ಮಾಡಬೇಕು, ಹೀಗೆ ಬರೆದಿಟ್ಟು ಹೋಗಿದ್ದಾರಲ್ಲ ಅಥವಾ ಹೇಳಿಬಿಟ್ಟು ಹೋಗಿದ್ದಾರಲ್ಲ, ಅವರ ವಾದವನ್ನು ಅವರ ವಾದವನ್ನೇ ಮೈಗೂಡಿಸಿಕೊಂಡು ಅದೇ ಸತ್ಯ, ಮೂಲದಲ್ಲಿ ನಮ್ಮ ಪೂರ್ವಿಕರು ಏನು ಹೇಳಿ ಹೋಗಿದ್ದಾರೆ ಅದೇ ಸತ್ಯ ಅಂತ ಹೇಳಿ ಯಾರು ಅಂಟ್ಕೊಂಡಿರ್ತಾರಲ್ಲ ಅವರಿಗೆ ಮೂಲಭೂತವಾದಿಗಳು. ನಂದೇ ಕರೆಕ್ಟು, ನಮ್ಮ ಪೂರ್ವಿಕರು ಹೇಳಿರೋದೇ ಕರೆಕ್ಟು ಅಂತ ಹೇಳಿ ಅವರ ಸನಾತನರು ಪುರಾತನರು ಏನು ಹೇಳುವಾಗಿದ್ದಾರಲ್ಲ ಅದಕ್ಕೆ ಅಂಟ್ಕೊಂಡಿರ್ತಕ್ಕಂಥವ್ರಿಗೆ ನಾವು ಸನಾತನರು, ಸನಾತನರ ವಾ ಸನಾತನವಾದಿಗಳು ಅಂತ ಕರಿತೀವಿ. ಯುಗ ಚೇಂಜ್ ಆಗುತ್ತೆ, ಯುಗಮಾನ ಚೇಂಜ್ ಆಗುತ್ತೆ. ಈಗ ನಾಲ್ಕು ಯುಗಗಳು ಮುಗ್ದೋಗ್ತಾ ಇದೆ. ನಾಲ್ಕು ಯುಗಗಳು ಮುಗಿದೋಗಿ ಕಲಿಯುಗದ ಕೊನೆ ಹಂತದಲ್ಲಿ ನಾವಿದ್ದೇವೆ. ಕಲಿಯುಗದ ಕೊನೆ ಹಂತದಲ್ಲಿ ಇರುವಂಥರ ನಾವು ಹಿಂದೆ ಯಾವ ಯುಗ ಸತ್ಯಯುಗ ಅಂತ ಹೇಳ್ತೀವಲ್ಲ, ಕೃತಾಯುಗ ಅಂತ ಹೇಳ್ತೀವಲ್ಲ, ಆ ಕೃತಾಯುಗದ ಮಧ್ಯಭಾಗದಲ್ಲಿ, ಆ ಕೃತಾಯುಗದ ಆ ಮಧ್ಯಕಾಲದಲ್ಲಿ ಇದ್ದಂಥದ್ದನ್ನೇ ಇವಾಗ ಈ ಕಲಿಯುಗದ ಕೊನೇ ಘಟ್ಟ ಕೊನೆ ಘಟ್ಟದಲ್ಲಿದ್ದೀವಲ್ಲ, ಈಗ ಇಲ್ಲಿ ವಾದ ಮಾಡ್ತಾಯಿದ್ವು, ಅದು ಸರಿ ಇತ್ತು, ಅದು ಸರಿ ಇತ್ತು. ಕೃತಾಯುಗ, ದ್ವಾಪರಯುಗ, ಕಲಿಯುಗ, ಆ ಅಲ್ಲಿದ್ದಿತ್ತು ಅದು ಸರಿ ಇತ್ತು ಅನ್ನುವಂಥದ್ದು ಒಂದು ಸಮುದಾಯದ ಅಥವಾ ಒಂದು ನಂಬಿಕೊಂಡಿರ್ತಕ್ಕಂಥ ನಂಬಿಕಸ್ಥರ ಒಂದು ವಾದ ಇದೆಯಲ್ಲ, ಆ ವಾದಕ್ಕೆ ಸನಾತನವಾದ ಅಂತ ಕರಿತೀವಿ. ಈ ಜಗತ್ತು ಚೇಂಜ್ ಆದ್ರೂ ಕೂಡ ಅವ್ರು ಚೇಂಜ್ ಆಗಲ್ಲ. ಈ ಜಗತ್ತಲ್ಲಿ ಏನೇ ಬದಲಾವಣೆ ಆದ್ರೂ ಕೂಡ ಅವ್ರು ಬದಲಾಗಲ್ಲ. ಯಾಕೆ ಅಂತಂದರೆ ಅವ್ರಿಗೆ ಮೂಲ ಏನು ಬರೆದಿಟ್ಟೋಗಿದಾರಲ್ಲ ಹಿಂದೆ, ಎಷ್ಟೋ ಶತಮಾನಗಳ ಹಿಂದೆ, ಅದು ತಲೆನಲ್ಲಿ ಕುತ್ಕೊಂಡು ಬಿಟ್ಟರೆ, ಅದೇ ಸರಿ ಅಂತ ಕುತ್ಕೊಂಡು ಬಿಟ್ಟರೆ ಮುಗ್ದೋಯ್ತು. ಅದನ್ನೇ ವಾದ ಮಾಡುವಂಥದ್ದು. ಈಗ ಉದಾಹರಣೆಗೆ ನಾವು ಬಹಳ ಹಿಂದೆ ಸೂರ್ಯ ಪೂರ್ವದಲ್ಲಿ ಹುಟ್ಟುತ್ತಾನೆ, ಪಶ್ಚಿಮದಲ್ಲಿ ಮುಳುಗ್ತಾನೆ ಅಂತ ಅಂದ್ಬಿಟ್ಟು ನಾವೆಲ್ಲ ತಿಳ್ಕೊಂಡಿದ್ವಿ. ಸೂರ್ಯ ಪೂರ್ವದಲ್ಲಿ ಹುಟ್ಟುತ್ತಾನೆ, ಪಶ್ಚಿಮದಲ್ಲಿ ಮುಳುಗ್ತಾನೆ ಅಂತ ಹೇಳಿಬಿಟ್ಟು ನಮ್ಮ ಪೂರ್ವಿಕರು ಅಂದ್ಕೊಂಡಿದ್ರು. ಕಾಲ ಬದಲಾಯಿತು, ವಿಜ್ಞಾನ ಬೆಳೀತು, ಮನುಷ್ಯ ಜ್ಞಾನಿಯಾದ, ಬ್ರಹ್ಮಜ್ಞಾನಿಯಾದ, ವಿಜ್ಞಾನಿಯಾದ, ಏನೇನೋ ಆದ. ಆಮೇಲೆ ಅವನಿಗೆ ಗೊತ್ತಾಯಿತು, ಹೋ, ಸೂರ್ಯ ಪೂರ್ವದಲ್ಲಿ ಹುಟ್ಟುತ್ತಾ ಇಲ್ಲ, ಪಶ್ಚಿಮದಲ್ಲಿ ಅವನು ಮುಳುಗ್ತಾ ಇಲ್ಲ, ಸೂರ್ಯ ಇದ್ದ ಜಾಗದಲ್ಲೇ ಇದ್ದಾನೆ, ಇಲ್ಲಿ ಭೂಮಿ ಸುತ್ತುತ್ತಾ ಇದೆ. ಭೂಮಿ ಸುತ್ತೋದ್ರಿಂದ ನಮಗೆ ಸೂರ್ಯ ಪೂರ್ವದಲ್ಲಿ ಹುಟ್ಟಿದಂತೆ ಪಶ್ಚಿಮದಲ್ಲಿ ಮುಳುಗಿದಂತೆ ನಮಗೆ ಕಾಣ್ತಾ ಐತೆ. ಸೂರ್ಯ ಹುಟ್ಟುತ್ತಾನೂ ಇಲ್ಲ, ಮುಳುಗ್ತಾನೂ ಇಲ್ಲ, ಸೂರ್ಯ ಇದ್ದಂಗೆ ಇದ್ದಾನೆ. ಇಲ್ಲಿ ತಿರುಗ್ತಾ ಇರ್ತಕ್ಕಂಥದ್ದು ಭೂಮಿ. ಎಷ್ಟೋ ವರ್ಷಗಳ ನಂತರ, ಎಷ್ಟೋ ಯುಗಗಳ ನಂತರ ನಮಗೆ ಗೊತ್ತಾಯಿತು. ಆದ್ರೂ ಕೂಡ ಆ ಮೂಲಭೂತವಾದಿಗಳು ಅದನ್ನು ಒಪ್ಪೋದಿಲ್ಲ.
ಪೂರ್ವದಲ್ಲೇ ಹುಡ್ತಾನೆ, ಪಶ್ಚಿಮದಲ್ಲೇ ಮುಳುಗ್ತಾನೆ. ಸೂರ್ಯನೇ ದೇವರು, ಸೂರ್ಯನಿಗೆ ಹೆಂಡತಿ ಇದ್ದಾರೆ, ಸೂರ್ಯನಿಗೆ ಮನೆ ಇದೆ, ಸೂರ್ಯನಿಗೆ ರಥ ಇದೆ, ಅವನು ರಥ ಹತ್ಕೊಂಡು ಬರ್ತಾನೆ, ಬೆಳಗ್ಗೆ ಎದ್ದೇಳ್ತಾನೆ, ಮಧ್ಯಾಹ್ನ ತಲೆ ಮೇಲೆ ಬರ್ತಾನೆ, ನಂತರ ಸಂಜೆ ಅವನ ರಥವನ್ನು ತಗೊಂಡು ಮುಳುಗ್ತಾನೆ ಪಶ್ಚಿಮದಲ್ಲಿ, ಪಶ್ಚಿಮ ಮಾರ್ಗವಾಗಿ ಅವ್ರ ಮನೆಗೆ ಹೋಗ್ತಾನೆ. ಯಾರೂ ಚೇಂಜ್ ಮಾಡೋಕ್ಕಾಗಲ್ಲ. ಅದಕ್ಕೆ ಯುಗಮಾನ ಬಂದಂತೆ ಯುಗಮಾನ ಬಂದಂತೆ ಬದಲಾಗುವಂಥವ್ರಿಗೆ ಏನು ಹೇಳ್ತೀವಿ ಅಂತಂದರೆ, ಸನಾತನರು ವರ್ಸಸ್ಸು ವಿನೂತನರು, ವಿನೂತನರು ನೂತನರು, ನೂತನರು ಬದಲಾಗ್ತಾರಲ್ಲ ಅವ್ರಿಗೆ ಅವರಿಗೆ ನೂತನರು ಅಂತ ಹೇಳ್ತೀವಿ. ಬದಲಾಗದೇ ಇರೋರಿಗೆ ಸನಾತನರು ಅಂತ ಹೇಳ್ತೀವಿ. ಹಳೆದಿಕ್ಕೆ ಕಟ್ಟಿಬಿದ್ದಂಥ ಅವ್ರಿಗೆ ಸನಾತನರು. ಎಲ್ಲ ಸನಾತನರಲ್ಲೇ ಇರುವುದಿಲ್ಲ. ಅವರು ಕೆಲವರು ವಿಚಾರವಾದಿಗಳು ವಿನೂತನರಾಗ್ತಾರೆ, ನೂತನರಾಗ್ತಾರೆ, ನವೀನತೆಯವರಾಗ್ತಾರೆ. ಹೀಗೆ ನವೀನತೆಗೊಂಡು ಹೊರಗಡೆ ಬಂದಂಥವ್ರು ಒಂದಷ್ಟು ಜನ, ಇಲ್ಲ ನಮ್ಗೆ ಹಳೇದೇ ಸರಿ, ಹಳೆ ನೆನಪೇ ಸರಿ, ಹಳೆ ನಂಬಿಕೆಗಳೇ ಸರಿ, ನಾವು ಹಳೆ ನಂಬಿಕೆಗಳಿಗೆ ನಾವು ಅಂಟ್ಕೊಂಡಿರ್ತೀವಿ ಅನ್ನೋರಿಗೆ ಸನಾತನರು ಅಂತಾರೆ. ಇಲ್ಲಿ ಸನಾತನರು, ವಿನೂತನರು, ನೂತನರು. ಅವರು ಇವರಿಗೆ ಏನು ವ್ಯತ್ಯಾಸ ಅಂತಂದರೆ, ಆರಾಧನೆಯಲ್ಲಿ, ನಂಬಿಕೆಯಲ್ಲಿ, ಆಧ್ಯಾತ್ಮಿಕದಲ್ಲಿ, ದೇವರ ನಂಬಿಕೆಯಲ್ಲಿ ವ್ಯತ್ಯಾಸ ಅಷ್ಟೇ. ಬೇರೆ ಏನು ಅಂಥ ಅವರು ಊಟ ಮಾಡ್ತಾರೆ, ಇವರು ಊಟ ಮಾಡ್ತಾರೆ, ಅವ್ರಿಗೂ ಹೊಟ್ಟೆ ಇದೆ, ಇವ್ರಿಗೂ ಹೊಟ್ಟೆ ಇದೆ, ಅವ್ರದ್ದು ಜೀವನ ಅದೇ ಥರ ನಡೀತಾಯಿದೆ, ಇವ್ರದ್ದು ಜೀವನ ಅದೇ ಥರ ನಡೀತಾಯಿದೆ, ಅವರೇನು ಸ್ಪೆಷಲ್ ಅಲ್ಲ ಅಥವಾ ಇವರೇನು ವಿಶೇಷ ಅಲ್ಲ. ಏನು ಇಲ್ಲಿ ವ್ಯತ್ಯಾಸ ಅಂತಂದರೆ, ಸನಾತನರಿಗೂ ಈ ವಿನೂತನರಿಗೂ ಏನು ವ್ಯತ್ಯಾಸ ಅಂತಂದರೆ, ದೇವರ ವಿಚಾರದಲ್ಲಿ ಮತ್ತು ದೇವರ ನಂಬಿಕೆಯಲ್ಲಿ ಮಾತ್ರ ಏಕೈಕ ಏಕೈಕ ವ್ಯತ್ಯಾಸ. ಏನು ಅಂತಂದರೆ, ಸನಾತನರು ಬಹುದೇವ ಆರಾಧಕರು, ಬಹುದೇವತೆಗಳ ಆರಾಧಕರು, ದೇವ ಅಲ್ಲ, ಬಹುದೇವತೆಗಳ ಆರಾಧಕರು ಯಾರು? ಸನಾತನರು. ಈ ವಿನೂತನರು ಯಾರು? ಈ ವಿನೂತನ ಅವರು ಏಕದೇವ ಆರಾಧಕರು. ಇಷ್ಟೇ ವ್ಯತ್ಯಾಸ. ಅವರು ಸಿಕ್ಕ ಸಿಕ್ಕಿದ್ದನ್ನೆಲ್ಲ ಪೂಜೆ ಮಾಡ್ತಾರೆ, ಯಾರು? ಸನಾತನರು. ಈ ವಿನೂತನರು ಏನಿದ್ದಾರಲ್ಲ, ಇವರು ಸಿಕ್ಕ ಸಿಕ್ಕಿದ್ದನ್ನೆಲ್ಲ ಪೂಜೆ ಮಾಡೋದಿಲ್ಲ. ಹೀಗಾಗಿ ಆ ಸನಾತನರು ಏಕದೇವ ಆರಾಧನೆಯನ್ನು ಒಬ್ಬನೇ ದೇವನು ಅನ್ನೋದನ್ನು ನಂಬುತ್ತಾರಾ ಅನ್ನುವಂಥದ್ದು ಇವತ್ತಿನ ಪ್ರಶ್ನೆ.
ಸನಾತನರು ಒಬ್ಬನೇ ದೇವರು ಅನ್ನುವುದನ್ನು ನಂಬುತ್ತಾರಾ ಅನ್ನುವಂತಹ ವಿಶೇಷವಾದಂಥ ಇದೊಂದು ವಿಚಾರ. ಈಗ ಅವರು ನಂಬಲಿ ನಂಬದೇ ಇರಲಿ, ಈಗ ಸನಾತನವಾದ ಸನಾತನವಾದಕ್ಕೂ ಕೂಡ ಬೇಸ್ಮೆಂಟ್ ಇದೆ, ಬೇಸ್ಮೆಂಟ್ ಇದೆ. ಸನಾತನವಾದಿಗಳು ನಾವು ವೇದವನ್ನು ಕಲ್ತಿದ್ದೀವಿ ಅಂತಾರೆ, ಉಪನಿಷತ್ತನ್ನು ಕಲ್ತಿದ್ದೀವಿ ಅಂತಾರೆ, ಭಗವದ್ಗೀತೆ ನಮ್ಮದೇ ಸ್ವತ್ತು ಅಂತಾರೆ, ವೇದಗಳೆಲ್ಲವೂ ಕೂಡ ನಾವು ಪಾರಾಯಣ ಮಾಡ್ಕೊಂಡು ಬಂದಿರತಕ್ಕಂಥದ್ದು, ನಾವು ವೇದಾಂತಿಗಳು ಅಂತ ಹೇಳ್ತಾರೆ. ಹಾಗಾದರೆ ವೇದದಲ್ಲಿ ಏನು ಹೇಳ್ತಾರೆ? ವೇದ ನಾಲ್ಕು ವೇದಗಳಿದ್ದಾವೆ. ಋಗ್ವೇದ, ಸಾಮವೇದ, ಅಥರ್ವಣವೇದ, ಯಜುರ್ವೇದ, ನಾಲ್ಕು ವೇದಗಳಿದ್ದಾವೆ. ಈ ನಾಲ್ಕು ವೇದಗಳ ವಾರಸುದಾರರು ಯಾರು? ಈ ನಾಲ್ಕು ವೇದಗಳ ವಾರಸುದಾರರು ಅಂದರೆ ನಾವೇ ಇದರ ಮಾಲೀಕರು ಅಂತ ಹೇಳ್ಕೊಳ್ಳೋರು ಯಾರು? ಈ ಸನಾತನರು ಅಂತ ಹೇಳ್ಕೊಳ್ತಾರಲ್ಲ ಅವರು ವೈದಿಕರು. ಸನಾತನರು ನಾವು ಅಂತ ಹೇಳ್ಕೊಳ್ತೀವಲ್ಲ, ನಾವು ಈ ನಾಲ್ಕು ವೇದಗಳ ವಾರಸುದಾರರು, ಇದು ನಮ್ಮ ಸೊತ್ತು, ನಾವು ಯಜಮಾನರು ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ಸ್ಮೃತಿ, ಪುರಾಣ, ಭಗವದ್ಗೀತೆ ಇವು ಮೂರಕ್ಕೂ ನಾವೇ ಅಂತಾರೆ ಅವರು. ಇವು ಮೂರಕ್ಕೂ ನಾವೇ, ಎಲ್ಲವಕ್ಕೂ ನಾವೇ ಯಜಮಾನರು ಅಂತಾರೆ. ಆಯಿತು, ಒಪ್ಕೊಳ್ಳೋಣ. ಹಾಗಿದ್ದರೆ ಇವರು ವಾರಸುದಾರಿಕೆ ಮಾಡುವಂತಹ ಈ ದೈವವಾಕ್ಯಗಳನ್ನು ಒಳಗೊಂಡಂತಹ, ಈ ದೈವ ಸಂದೇಶಗಳನ್ನು ಒಳಗೊಂಡಂತಹ ಈ ಅತ್ಯಮೂಲ್ಯವಾದಂತಹ ಉತ್ಕೃಷ್ಟವಾದಂತಹ ಪೂಜ್ಯತೆ ಪೂಜ್ಯತೆಯಿಂದ ಕೂಡಿರ್ತಕ್ಕಂಥ ಈ ವೇದಗಳು, ಶಾಸ್ತ್ರಗಳು, ಪುರಾಣಗಳು, ಸ್ಮೃತಿಗಳು, ಭಗವದ್ಗೀತೆ ಇದೆಲ್ಲ ಇವೆಲ್ಲವೂ ಕೂಡ ದೇವನ ಬಗ್ಗೆ, ದೇವತೆಗಳ ಬಗ್ಗೆ ಏನು ಹೇಳ್ತದೆ ಈ ಗ್ರಂಥಗಳು, ಈ ಪವಿತ್ರ ಗ್ರಂಥಗಳು ನಮ್ಮ ದೇಶದಲ್ಲಿ ಹುಟ್ಟಿರ್ತಕ್ಕಂಥವೇ. ಇವುಗಳ ಮೇಲೆ ನಮಗೆ ಅಪಾರವಾದ ನಂಬಿಕೆ, ಅಪಾರವಾದ ಶ್ರದ್ಧೆ, ಭಕ್ತಿ, ಪೂಜ್ಯತೆ ಎಲ್ಲವೂ ಇದೆ ನಮಗೆ. ಹಾಗಿದ್ದ ಮೇಲೆ ಸನಾತವಾದಿಗಳು ವಾರಸುದಾರರಾಗಿರುವಂತಹ ಈ ವೇದ, ಉಪನಿಷತ್ತು, ಆಗಮ, ಭಗವದ್ಗೀತೆ, ಸ್ಮೃತಿ, ಪುರಾಣ ಇವೆಲ್ಲವೂ ದೇವರ ಬಗ್ಗೆ, ದೇವತೆಗಳ ಬಗ್ಗೆ ಏನು ಹೇಳ್ತವೆ? ನಾವು ಕನ್ಫ್ಯೂಷನ್ ಮಾಡ್ಕೊಳ್ಳೋದು ಬೇಡ. ದೇವ ಬೇರೆ, ದೇವತೆಗಳು ಬೇರೆ, ದೇವತೆಗಳೇ ಬೇರೆ, ದೇವನೇ ಬೇರೆ. ಇಲ್ಲಿ ನಾವು ದೇವ ಅಂದಾಗ ಒಬ್ಬನೇ, ದೇವತೆಗಳು ಅಂತಂದಾಗ ನೂರಾರು ಜನ, ಎಷ್ಟರ ಬರಲಿ.
ಇಲ್ಲಿ ಈ ಧರ್ಮಗ್ರಂಥಗಳಲ್ಲಿ ದೇವನ ಬಗ್ಗೆ ಏನು ಹೇಳ್ತವೆ? ಮೊದಲನೇದಾಗಿ ವೇದವನ್ನು ತಗೊಳ್ಳೋಣ. ನಾವು ವೇದದಲ್ಲಿ ಎಷ್ಟೋ ಇದ್ದಾವೆ, ಬೇಡ, ಅದರೊಳಗೆ ಒಂದೊಂದೇ ಶ್ಲೋಕ ಒಂದೊಂದು ಲೈನ್ ನಾವು ತಗೊಳ್ಳೋಣ. ವೇದದಲ್ಲಿ ಏನು ಹೇಳುತ್ತೆ? ಏಕಂ ಬ್ರಹ್ಮ ದ್ವಿತೀಯಂ ನಾಸ್ತೆ. ಇದು ಏನು ಹೇಳುತ್ತೆ? ಏಕಂ ಬ್ರಹ್ಮ ದ್ವಿತೀಯಂ ನಾಸ್ತೆ ಸಹೇನ ನಾಸ್ತೆ ಕಿಂಚನ್. ಸಹೇನ ನಾಸ್ತೆ ಕಿಂಚನ್. ಇದರ ಅರ್ಥ ಇಷ್ಟೇ, ಭಾಳ ಸೂಕ್ಷ್ಮವಾಗಿ. ದೇವರು ಒಬ್ಬನೇ ಒಬ್ಬ, ಇನ್ನೊಬ್ಬನಿಲ್ಲ. ಏಕಂ ಬ್ರಹ್ಮ ದ್ವಿತೀಯ ನಾಸ್ತೆ ಸಹೇನ ನಾಸ್ತೆ ಕಿಂಚನ್. ದೇವರು ಒಬ್ಬನೇ, ದೇವ ಒಬ್ಬನೇ, ಇನ್ನೊಬ್ಬನಿಲ್ಲ, ಲವಲೇಶವೂ ಇಲ್ಲ. ಅವನ ಅಂಶ ಇನ್ನೊಂದಿದೆ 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 ಅನ್ನೋದಕ್ಕೂ ಕೂಡ ಇಲ್ಲ. ಒಬ್ಬನೇ ದೇವ, ಒಬ್ಬನೇ ದೇವ, ಒಬ್ಬನೇ ದೇವ ಅಂತ ಹೇಳ್ತಾ ಇದೆ. ಯಾವುದು? ವೇದ. ನಂತರ ಅಥರ್ವಣ ವೇದ ಏನು ಹೇಳ್ಬೋದು? ಅಥರ್ವಣ ವೇದ ಹೇಳ್ತದೆ, ತಮಿದಂ ನಿಗದಂ ಸಹಂ ಸ ಏಕ್ಷ ಏಕ ಏಕ ಹೃದಯ ಹೇಮ್. ಅಂದರೆ ದೇವರು ಒಬ್ಬನೇ ಆಗಿದ್ದಾನೆ, ಅವನ ಹೊರತು ಅನ್ಯ ಯಾರೂ ದೇವರುಗಳಿಲ್ಲ. ಇದು ನಾವು ನೀವು ಯಾರು ಸೃಷ್ಟಿ ಮಾಡಿರುವಂಥದ್ದಲ್ಲ. ಇದು ಅಥರ್ವಣ ವೇದದಲ್ಲಿ ಅಥೆಂಟಿಕ್ ಆಗಿರ್ತಕ್ಕಂಥ ಶಬ್ದಗಳು. ಒಬ್ಬನೇ ದೇವರು, ಒಬ್ಬನೇ ದೇವರು ಅಂತ ಹೇಳ್ತು. ಅನ್ಯ ಯಾರೂ ದೇವರಿಲ್ಲ ಅಂತೇಳಿ ಒತ್ತಿ ಒತ್ತಿ ಹೇಳ್ತಾ ಐತೆ. ಇನ್ನು ಯಜುರ್ವೇದದಲ್ಲಿ ಯಜುರ್ವೇದದಲ್ಲಿ ಹೇಳುತ್ತೆ, ನತಸ್ಯ ಪ್ರತಿಮಾ ಆಸ್ತಿಯಸ್ಯ ನಾಮ ಮಹಾದಾಯಕ. ನತಸ್ಯ ಪ್ರತಿಮಾ ಆಸ್ತಿ ಯಸ್ಯ ನಾಮ ಮಹಾದಾಯಕ. ದೇವರಿಗೆ ರೂಪ ಕೊಟ್ಟು ಪ್ರತಿಮೆಗಳನ್ನು ಮಾಡಬಾರದು ಅಂದರೆ ಅವನಿಗೆ ರೂಪನೇ ಇಲ್ಲ ಅಂತ ಹೇಳುತ್ತೆ. ದೇವರು ಒಬ್ಬನೇ, ಅವನಿಗೆ ರೂಪವೇ ಇಲ್ಲ ಅಂತ ಹೇಳ್ತದೆ ಈ ಯಜುರ್ವೇದ.
ದೇವರಿಗೆ ರೂಪ ಕೊಟ್ಟು ಮಹಿಮೆಗಳನ್ನು ಪ್ರತಿಮೆಗಳನ್ನು ಮಾಡಬಾರದು. ಅಲ್ಲಿಗೆ ದೇವರಿಗೆ ರೂಪ ಕೊಟ್ಟು ಪ್ರತಿಮೆಗಳನ್ನು ಅಂದರೆ ನಾವೀಗ ಮಾಡ್ತೀವಲ್ಲ ದೊಡ್ಡ ದೊಡ್ಡ ಮೂರ್ತಿಗಳನ್ನು, ಮನುಷ್ಯನ ರೂಪದಲ್ಲಿ ಮೂರ್ತಿಗಳನ್ನ ಮಾಡಿ ಪೂಜೆ ಮಾಡ್ತೀವಲ್ಲ, ಅದಕ್ಕೆ ಕಿವಿ, ಕಾಲು, ಮೂಗು, ಬಾಯಿ, ಕಣ್ಣು ಎಲ್ಲವನ್ನು ಕೊಟ್ಟು ದೇವರು ಹೀಗಿದ್ದಾನೆ ನೋಡಿ, ನಮ್ಮಂತೆ ಇದ್ದಾನೆ, ನಮ್ಮಂತೆ ಅವನಿಗೆ ಕಣ್ಣು ಇದೆ, ನಮ್ಮಂತೆ ಅವನಿಗೆ ಕಿವಿ ಇದೆ, ಬಾಯಿ ಇದೆ, ಹೊಟ್ಟೆ ಇದೆ, ಊಟ ಮಾಡ್ತಾನೆ ಮೂರು ಟೈಮು, ಇದು ಮಾಡಬಾರದು ಅಂತ ಹೇಳ್ತಾ ಐತೆ. ದೇವರಿಗೆ ರೂಪ ಕೊಟ್ಟು ಪ್ರತಿಮೆಗಳನ್ನು ಮಾಡಬಾರದು ಅಂತ ಹೇಳ್ತಾ ಐತೆ. ನಾ ಭಗವದ್ಗೀತೆ ಏನು ಹೇಳ್ಬೋದು ದೇವರ ವಿಷಯದಲ್ಲಿ? ಭಗವದ್ಗೀತೆ ಹೇಳೇನು ಹೇಳ್ಬೋದು? ಭಗವದ್ಗೀತೆ ಹೇಳ್ತದೆ, ಅವ್ಯಕ್ತಂ ವ್ಯಕ್ತಿಮಾಪನಂ ಮಮ ಬುದ್ಧಯ ಪರಂಭಾವ ಮಜೋನಂತು ಮಮಾವ್ಯಂ ಭ್ರಮನತ್ತಲಂ. ಅಂದರೆ ಏನು ಹೇಳ್ತದೆ ಅಂದರೆ, ಮಮಾಮ್ಯ ಭ್ರಮನುತ್ತನಂ ಅಂದರೆ ಈ ಬುದ್ಧಿಹೀನ ಈ ಮನುಷ್ಯರು ಆ ನಿರಾಕಾರ ಪರಮಾತ್ಮ ಶಿವನನ್ನು, ಆ ಶಿವನನ್ನು ಮನುಷ್ಯರಂತೆ ಅವನಿಗೆ ದೇಹ ಇದೆ ಅಂತ ತಿಳ್ಕೊಂಡು ಅವನಂತೆ ಭಾವಿಸಿದ್ದಾರೆ. ಮನುಷ್ಯನಂತೆ ಆ ನಿರಾಕಾರ ಶಿವನನ್ನು ಮನುಷ್ಯನಂತೆ ಇದ್ದಾನೆ ಅಂತ ಹೇಳಿಬಿಟ್ಟು ಭಾವಿಸಿದ್ದಾರೆ ಅಂತ ಹೇಳಿಬಿಟ್ಟು ಭಗವದ್ಗೀತೆ ಹೇಳ್ತಾ ಐತೆ. ಈ ಬುದ್ಧಿಹೀನ ಈ ಮನುಷ್ಯ ಆ ಪರಮಾತ್ಮನು ಅನಂತ ಅವಿನಾಶಿ ಅನ್ನುವಂತಹ ಆ ಪರಮ ಭಾವವನ್ನು ಅರಿಯದೆ, ಆ ಪವಿತ್ರ ಭಾವವನ್ನು ಅರಿಯದೆ ಮನುಷ್ಯನಂತೆ ಜನ್ಮ ಇರ್ತಕ್ಕಂಥವನು, ಮನುಷ್ಯನಂತೆ ಗುಣ ಸ್ವಭಾವ ಇರ್ತಕ್ಕಂಥವನು, ಮನುಷ್ಯನಂತೆ ಹುಟ್ಟಿ ಬರುವಂಥವನು, ಮನುಷ್ಯನಂತೆ ಅಂಗಾಂಗಗಳನ್ನು ಹೊಂದಿರತಕ್ಕಂಥವನು, ಮನುಷ್ಯನಂತೆ ಈ ಜೀವಕೋಶಗಳಿಂದ, ನರನಾಡಿಗಳಿಂದ, ಈ ಹರಿಷಡ್ವರ್ಗಗಳಿಂದ ಅಥವಾ ಇಂದ್ರಿಯಗಳಿಂದ ಮಾಡಲ್ಪಟ್ಟವನು ಅಂತ ತಿಳ್ಕೊಂಡಿದ್ದಾರೆ. ಇದು ತಪ್ಪು. ಆ ಪರಮಾತ್ಮನ ಪರಮಭಾವವನ್ನು ಅರಿಯದೆ ಅವನೊಬ್ಬ ಅವಿನಾಶಿ, ಅವನು ಅನಂತ, ಅವನು ಹುಟ್ಟು ಸಾವಿಲ್ಲದವನು, ಅವನು ಶಾಶ್ವತನು, ಅವನು ಈ ಜಗತ್ತಿನ ರಕ್ಷಕನು, ಈ ಜಗತ್ತಿನ ಪಾಲಕನು, ಅವನೊಬ್ಬನೇ ಮಾಲೀಕನು ಅನ್ನುವಂತಹ ಸತ್ಯವನ್ನು ತಿಳಿಯದ ಈ ಮಾನವನು ಆ ದೇವ, ಆ ಏಕೈಕನಾದ ಆ ದೇವ ಮನುಷ್ಯನಂತೆ ಅಂಗಾಂಗಗಳನ್ನು ಹೊಂದಿದ್ದಾನೆ ಅಂತ ಹೇಳಿ ಮನುಷ್ಯನ ಹೋಲಿಕೆಯನ್ನು ಕೊಟ್ಟು ಅವನಿಗೆ ಪ್ರತಿಮೆಗಳನ್ನು ಮಾಡಿ ಇವನು ಪೂಜಿಸುತ್ತಿದ್ದಾನೆ ಎಂಬುದಾಗಿ ಈ ವೇದಗಳಲ್ಲಿ ಹೇಳ್ತಾ ಐತೆ, ಸ್ಮೃತಿಗಳಲ್ಲಿ ಹೇಳ್ತಾ ಐತೆ, ಇನ್ನು ಭಗವದ್ಗೀತೆಯಲ್ಲೂ ಹೇಳ್ತಾ ಐತೆ. ಈಗ ಈ ಸನಾತನವಾದಿಗಳು ಅಂತ ಹೇಳ್ತಾರಲ್ಲ, ಅವರನ್ನು ಕೇಳೋಣ. ಏನಪ್ಪ, ನಾವು ಈ ವೇದ ಉಪನಿಷತ್ತುಗಳ ವಾರಸುದಾರರು, ನಾವು ಇದರ ಮಾಲೀಕರು, ನಮ್ಮನ್ನು ಬಿಟ್ಟು ಯಾರು ಇದನ್ನು ಮುಟ್ಟಲೇಬಾರ್ದು, ಮುಟ್ಟಿದ್ರೆ ಮೈಲಿಗೆ ಆಗ್ಬಿಡ್ತದೆ ಅಂತ ಹೇಳ್ತಾರೆ, ಹೇಳ್ತೀರಲ್ಲ. ನೀವು ನಂಬ್ಕೊಂಡಿರ್ತಕ್ಕಂಥ ಧರ್ಮಗ್ರಂಥಗಳೇ ಹೇಳ್ತಾ ಇದ್ದಾವಲ್ಲ, ಏನಂತ? ದೇವರು ಒಬ್ಬನೇ, ಅವನಿಗೆ ಆಕಾರವಿಲ್ಲ, ಅವನೊಬ್ಬ ಅನಂತ, ಅವನೊಬ್ಬ ಅವಿನಾಶಿ, ಅವನು ಮಾನವರಂತೆ ಇಲ್ಲ, ಅವನು ಅಜನ್ಮನು ಅಂತ ಹೇಳ್ತಾ ಇದ್ದಾವಲ್ಲ, ಒಬ್ಬನೇ ಅಂತ ಹೇಳ್ತಾ ಇದ್ದಾವಲ್ಲ ನೀವು ನಂಬ್ಕೊಂಡಿರ್ತಕ್ಕಂಥ ಧರ್ಮಶಾಸ್ತ್ರಗಳು. ಮತ್ತು ನೀವು ಇಷ್ಟೊಂದು ದೇವರುಗಳನ್ನ ಹೆಂಗೆ ಉತ್ಪತ್ತಿ ಮಾಡಿದ್ರಿ? ಎಲ್ಲಿಂದ ಬಂತು ಈ ದೇವರುಗಳು? ಯಾರು ಕೊಟ್ಟಿದ್ದು? ಮನುಷ್ಯನನ್ನು ದೇವರು ಸೃಷ್ಟಿ ಮಾಡಿದ್ನ ಅಥವಾ ಮನುಷ್ಯ ದೇವ್ರನ್ನ ಸೃಷ್ಟಿ ಮಾಡಿದ್ನ? ಇದು ಬಹಳ ಸಂಶೋಧನೆ ಆಗಬೇಕ್ರಿ, ಸಂಶೋಧನೆ ಆಗ್ಬೇಕು ನಮ್ಮ ದೇಶದಲ್ಲಿ. ನಮಗೊಂದು ಕಡೆ ಕನ್ಫ್ಯೂಷನ್ ಆಗ್ಬಿಟ್ಟಿದೆ. ಮನುಷ್ಯನನ್ನು ಆ ದೇವರು ಸೃಷ್ಟಿ ಮಾಡಿದ್ನ ಅಥವಾ ಮನುಷ್ಯ ದೇವ್ರುಗಳ್ನ ಸೃಷ್ಟಿ ಮಾಡಿದ್ನ? ಇಡೀ ಜಗತ್ತಲ್ಲಿ ಇಡೀ ಧರ್ಮಗ್ರಂಥಗಳ, ಜಗತ್ತಿನ ಧರ್ಮಗ್ರಂಥಗಳ ಸಾಲಿನಲ್ಲಿ ನಿಲ್ಲುವಂತಹ ಪರಮ ಪವಿತ್ರವಾಗಿರ್ತಕ್ಕಂಥ ಈ ವೇದ ಉಪನಿಷತ್ತುಗಳು ಇದ್ರೂ ಕೂಡ ನಾವು ಆ ವೇದ ಉಪನಿಷತ್ತಲ್ಲಿರ್ತಕ್ಕಂಥ ಸತ್ಯವನ್ನು ಮರೆಮಾಚಿ ನಮಗೆ ಹೆಂಗೆ ಬೇಕೋ ಹಾಗೆ ಹೇಳ್ಕೊಂಡು ಹೊರಟುಬಿಟ್ವಿ. ಯಾಕೆ ಅಂತಂದರೆ ಈ ಗ್ರಂಥಗಳು ಎಲ್ಲವೂ ಕೂಡ ಏನಾಗಿದೆ ಅಂತಂದರೆ ಸಂಸ್ಕೃತದಲ್ಲಿ ಬರೆಯಲ್ಪಟ್ಟಿವೆ.
ಆ ಸಂಸ್ಕೃತದಲ್ಲಿ ಬರೆಯಲ್ಪಟ್ಟಿರ್ತಕ್ಕಂಥ ಆ ಪವಿತ್ರವಾದಂತಹ ಗ್ರಂಥಗಳು ಎಲ್ಲರಿಗೂ ಲಭ್ಯ ಇಲ್ಲ. ಲಭ್ಯ ಇದ್ರೂ ಕೂಡ ಅವನ್ನು ಓದಿ ಅರ್ಥ ಮಾಡ್ಕೊಳ್ಳೋದಕ್ಕೆ ನಮಗೆ ಯಾರಿಗೂ ಸಂಸ್ಕೃತ ಗೊತ್ತಿಲ್ಲ. ಆ ಸಂಸ್ಕೃತದಿಂದ ತರ್ಜುಮೆ ಮಾಡಿ ಹೇಳುವಂಥವರು ಏನು ಸುಳ್ಳು ಹೇಳಿದ್ರು ಕೂಡ ನಮಗೆ ಗೊತ್ತಾಗಲ್ಲ, ಅಥವಾ ಏನನ್ನು ಸೇರಿಸ್ಕೊಂಡು ಹೇಳಿದ್ರೂ ಕೂಡ ನಮಗೆ ಗೊತ್ತಾಗಲ್ಲ, ಅವರ ಸ್ವಂತ ಅಭಿಪ್ರಾಯಗಳನ್ನ ಅದರೊಳಗೆ ಸೇರಿಸಿ ಹೇಳಿದ್ರು ಕೂಡ ನಮಗೆ ಗೊತ್ತಾಗಲ್ಲ. ಯಾಕೆ ಅಂದರೆ ಅದರ ಪ್ರತಿ ನಮ್ಮ ಹತ್ರ ಇಲ್ಲ, ಅದರದ್ದು ಕಾಪಿ ನಮ್ಮ ಹತ್ರ ಇಲ್ಲ, ಇದ್ರೂ ಕೂಡ ನಮಗೆ ಸಂಸ್ಕೃತ ಗೊತ್ತಿಲ್ಲ. ಯಾರು ಈ ಭಾಷೆಯನ್ನು ಭಾಷಾಂತರ ಮಾಡ್ತಾರಲ್ಲ, ತರ್ಜುಮೆ ಮಾಡ್ತಾರಲ್ಲ, ಟ್ರಾನ್ಸ್ಲೇಷನ್ ಮಾಡ್ತಾರಲ್ಲ, ಆ ಟ್ರಾನ್ಸ್ಲೇಷನ್ ಮಾಡಿ ಹೇಳೋವಂಥವ್ರು ಏನು ಹೇಳ್ತಾರೋ ಅದ್ರ ಮೇಲೆ ನಂಬಿಕೆ ಅಷ್ಟೇ ನಮಗೆ. ಅವರು ಸರಿಯಾಗಿ ಟ್ರಾನ್ಸ್ಲೇಷನ್ ಮಾಡಿದಾರಾ, ಯಥಾವತ್ತಾಗಿ ಮಾಡಿದಾರಾ, ಅಥವಾ ತಮ್ಮ ಅಭಿಪ್ರಾಯಗಳನ್ನು ಅದರೊಳಗಡೆ ಸೇರಿಸ್ಕೊಂಡು ಮಾತಾಡಿದಾರಾ ನಮಗೆ ಗೊತ್ತಿಲ್ಲ. ಆದರೆ ನಮಗೆ ಹುಡುಕಿ ನೋಡಿದಾಗ ಗೊತ್ತಾಗುತ್ತೆ, ಈ ವೇದ ಉಪನಿಷತ್ತುಗಳು, ಆಗಮಗಳು, ಭಗವದ್ಗೀತೆ ಇದರಲ್ಲಿ ಎಲ್ಲದೂ ಕೂಡ ದೇವರು ಒಬ್ಬನೇ, ಒಬ್ಬನನ್ನು ಬಿಟ್ಟು ಲವಲೇಶವೂ ಇಲ್ಲ, ಇನ್ನೊಬ್ಬನಿಲ್ಲ ಇನ್ನೊಬ್ಬನಿಲ್ಲ ಅಂತ ಹೇಳಿದ್ರೂ ಕೂಡ ನಮ್ಮ ಭಾರತ ದೇಶದಲ್ಲಿ ಇಷ್ಟೊಂದು ದೇವತೆಗಳು ಹೆಂಗೆ ಉಟ್ಕೊಂಡು, ಆ ದೇವತೆಗಳಿಗೂ ಗುಡಿಗಳು ಹೆಂಗೆ ಉಟ್ಕೊಂಡು, ಇವೆಲ್ಲ ನೋಡಿದಾಗ ಎಲ್ಲೋ ಒಂದು ಕಡೆ ನಮಗೆ ಮನುಷ್ಯ ಈ ಏಕದೇವ ಆರಾಧನೆಯನ್ನು ಒಪ್ಪಿಲ್ಲ, ಆ ನಿರಾಕಾರ ಶಿವ ಇವರಿಗೆ ನಿಲುಕಿಲ್ಲ, ಇವರ ನಿರೀಕ್ಷೆಗೆ ನಿಲುಕಿಲ್ಲ, ಅವನನ್ನು ಅರ್ಥ ಮಾಡಿಕೊಳ್ಳುವುದರಲ್ಲಿ ಇವನು ಸೋತೋಗಿದ್ದಾನೆ. ಅದಕ್ಕೋಸ್ಕರ ಅವನ ಮನೋಇಚ್ಛೆ ಅವನಿಗೆ ತಿಳಿದಂಗೆ ಅವನಿಗೆ ತಿಳಿದಂಗೆ ಭಕ್ತಿ ಮಾಡಲಿಕ್ಕೋಸ್ಕರ ಈ ಜಗತ್ತಿನಲ್ಲಿರ್ತಕ್ಕಂಥ ಈ ಜಗತ್ತು ಪಂಚಭೂತಗಳಿಂದ ಮಾಡಲ್ಪಟ್ಟಿರ್ತಕ್ಕಂಥ ಈ ಸೃಷ್ಟಿ, ಈ ಸೃಷ್ಟಿಯಲ್ಲಿ ಕಾಣುವಂತಹ ವಿಸ್ಮಯಗಳನ್ನು, ಆ ವಿಸ್ಮಯಗಳನ್ನೇ ದೇವರು ಅಂತ ತಿಳ್ಕೊಂಡು ಅವಕ್ಕೆ ಒಂದು ರೂಪವನ್ನು ಕೊಟ್ಟು ಅದರಲ್ಲಿ ಹೊರಹೊಮ್ಮುವಂತಹ ಒಂದೊಂದು ಶಕ್ತಿಯನ್ನು ಇವನು ಆರಾಧನೆ ಮಾಡಿಕೊಂಡು ಹುಟ್ಟಿ ಸತ್ತವರಿಗೆಲ್ಲ ದೇವರ ಸ್ಥಾನವನ್ನು ಕೊಟ್ಟು ಅವುಗಳು ಅವರಿಗೆಲ್ಲ ಒಂದೊಂದು ಗುಡಿಗಳನ್ನು ಕಟ್ಟಿ ಅವ್ರಿಗೊಂದೊಂದೊಂದು ಕತೆ ಕಟ್ಟಿ ಕತೆ ಹೇಳಿ ಹುಟ್ಟಿ ಸತ್ತವರನ್ನು ದೇವರುಗಳನ್ನ ಮಾಡಿ ನಮ್ಮ ದೇಶದಲ್ಲಿ ಬಹುದೇವತಾ ಆರಾಧನೆ ಜಾರಿಗೆ ಬಂದ್ಬಿಡ್ತು. ಇವಾಗೇನಾಗಿದೆ, ಆ ಬಹುದೇವತಾ ಆರಾಧಕರು ಮಾತ್ರ ಹಿಂದೂಗಳು. ಆ ಬಹುದೇವತಾ ಆರಾ ಆ ಬಹುದೇವತೆಗಳನ್ನು ಯಾರು ಆರಾಧಿಸಲ್ವೋ ಅವರು ಹಿಂದೂಗಳಲ್ಲ ಅನ್ನುವಂಥ ತಪ್ಪು ಕಲ್ಪನೆ ಬಂದ್ಬಿಟ್ಟಿದೆ. ಭಾರತ ದೇಶದಲ್ಲಿ ಎಲ್ ಯಾರ್ಯಾರು ಇಲ್ಲಿ ವಾಸ ಮಾಡ್ತಾ ಇದ್ದಾರೋ ಅವರೆಲ್ಲರೂ ಹಿಂದೂಗಳೇ, ಅದರೊಳಗಡೆ ಎರಡು ಮಾತೇ ಇಲ್ಲ. ಯಾರು ಇಲ್ಲಿ ವಾಸ್ತವ್ಯ ಇದ್ದಾರೆ ಭಾರತ ದೇಶದಲ್ಲಿ, ಯಾರು ಇಲ್ಲಿ ಜೀವನ ಕಟ್ಟಿಕೊಂಡಿದ್ದಾರೆ, ಜೀವನ ಮಾಡ್ತಾ ಇದ್ದಾರೆ, ಅವರು ಯಾರೇ ಇರ್ಬೋದು, ಯಾವ ಧರ್ಮದವರೇ ಇರಬಹುದು, ಅವರೆಲ್ಲರೂ ಕೂಡ ಹಿಂದೂಗಳೇ. ಆದರೆ ದೇವರ ನಂಬಿಕೆಯಲ್ಲಿ ಅವರವರ ಇಷ್ಟಕ್ಕೆ ಬಿಟ್ಟಂಥ ವಿಚಾರ. ಇಲ್ಲಿ ನಾನು ಹೇಳಿದ್ದೇ ಸರಿ ಅಂತ ನೀನು ಒಪ್ಪಬೇಕು ಅಂತ ಇಲ್ಲ. ಇಲ್ಲಿ ಇಲ್ಲಿ ವ್ಯಕ್ತಿ ಸ್ವಾತಂತ್ರ್ಯ ಇದೆ. ಪ್ರತಿಯೊಬ್ಬರಿಗೂ ದೇವರ ತಲೆ ಕೊಟ್ಟಿದ್ದಾನೆ, ಅದರೊಳಗೊಂದಿಷ್ಟು ಮೆದುಳು ಕೊಟ್ಟಿದ್ದಾನೆ, ತಿಳುವಳಿಕೆ ಕೊಟ್ಟಿದ್ದಾನೆ, ವಿಚಾರವಾದವನ್ನು ಕೊಟ್ಟಿದ್ದಾನೆ. ಅದು ಅವನು ತರ್ಕ ಮಾಡಿ ಡಿಸಿಷನ್ ತೊಗೊಂಡು ಒಪ್ಕೊಳ್ಳುವಂಥದ್ದು ಅವನಿಗೆ ಬಿಟ್ಟಂಥ ವಿಚಾರ. ಭಾರತ ದೇಶದಲ್ಲಿ ವಾಸ ಮಾಡುವ ಪ್ರತಿಯೊಬ್ಬ ಪ್ರಜೆಯೂ ಕೂಡ ಹಿಂದೂನೇ. ಆದರೆ ದೇವ್ರ ವಿಚಾರ ಬಂದಾಗ ಅದು ಅವನ ಸ್ವತಂತ್ರ. ಯಾವ ಸ್ವತಂತ್ರ? ದೇವತೆಗಳನ್ನು ಆರಾಧನೆ ಮಾಡ್ತಾನ ಅಥವಾ ಒಬ್ಬನೇ ದೇವ, ಅವನು ನಿರಾಕಾರ, ಅವನು ಶಿವ, ಅವನ ಹೆಸರು ಶಿವ ಅಂತ ಒಪ್ಕೊಂಡು ಅವನು ಅಲ್ಲಿಗೆ ಹೋಗ್ತಾನ ಅಂತಕ್ಕಂಥದ್ದು ಅವನಿಗೆ ಬಿಟ್ಟ ವಿಚಾರ ಅಷ್ಟೇ. ಆದರೆ ಯಾವುದೇ ಕನ್ಫ್ಯೂಷನ್ ಇಲ್ದಂಗೆ ಹೇಳುವಂಥದ್ದು ಒಂದೇ ಒಂದು ಮಾತು, ಭಾರತದಲ್ಲಿ ವಾಸ ಮಾಡುವ ಪ್ರತಿಯೊಬ್ಬ ನಾಗರಿಕನು, ಒಬ್ಬ ಪ್ರತಿಯೊಬ್ಬ ನಿವಾಸಿಯೂ ಕೂಡ ಅವನು ಹಿಂದೂ, ಹಿಂದೂ, ಹಿಂದೂ. ಅದಕ್ಕೆ ನಾವು ಸನಾತನವಾದ ಅಂತೂ ಒಂದು ಅನ್ನುವಂತಹ ಪಟ್ಟ ಕಟ್ಟುವ ಅಗತ್ಯ ಇಲ್ಲ. ಅದೂ ಕೂಡ ನಂಬಿಕೆನೇ. ನಮ್ಮ ಪೂರ್ವಿಕರು ಹೇಳಿದ್ದನ್ನೇ ಕೇಳ್ತೀವಿ ಅಂತಂತಂದರೆ ಅದು ಒಂದು ವಾದ ಕೇಳಿ, ಸನಾತನವಾದ ಅಂತೀವಿ ಸರಿ. ಇವರು ನಾವು ನೂತನವಾದಿಗಳು ಅಂತ ಹೇಳ್ತಾರೆ, ಆಯಿತು, ನೂತನವಾದಿಗಳು ವಾದ ಒಬ್ಬನೇ ದೇವರು, ಸನಾತನವಾದಿಗಳ ವಾದ ನೂರೆಂಟು ದೇವರು. ಅದನ್ನು ಒಪ್ಕೊಳ್ಳೋರು ಒಪ್ಕೊಳ್ಳಿ, ಇದನ್ನು ಒಪ್ಕೊಳ್ಳೋರು ಒಪ್ಕೊಳ್ಳಿ, ಒಟ್ಟು ಎಲ್ಲರನ್ನು ಕೂಡ ಭಾರತೀಯರು, ನಾವೆಲ್ಲ ಹಿಂದೂಗಳು. ಇದರೊಳಗೆ ಎರಡು ಮಾತೇ ಇಲ್ಲ.